Hi friends, welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಯಾವ್ದ್ರ ಬಗ್ಗೆ ಮಾತಾಡಕ್ ಹೊಂಟಿದೀವಪ್ಪ ಅಂತಂದ್ರೆ, ನಾವು ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಅಲ್ಲಿ ಕ್ರಿಯೇಟ್ ಮಾಡಿದಾಗ ನಾವು ಯಾವ ರೀತಿ 1000 Subscribers ಮತ್ತು 4000 ಅವರ್ಸ್ ವಾಚ್ ಟೈಮ್ ಅನ್ನ complete ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಗುರು ನಿಮಗೆ ವಿಡಿಯೋನ ಬೋರ್ ಆಗಕ್ಕೆ ನೋಡಲ್ಲ, ಜಸ್ಟ್ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ನೀವು ಯಾವ ಯಾವ ಸ್ಟೆಪ್ಸ್ ಅನ್ನ ಫಾಲೋ ಮಾಡ್ಬೇಕಂತೇಳಿ ಹೇಳೋಣ ಗುರು. ಇವಾಗ ನೋಡಿ, ನೀವು 1000 Subscribers complete ಮಾಡಬೇಕು, 4000 Watchtime complete ಮಾಡ್ಬೇಕಂತೇಳಿ ಕೆಲವು ಜನ ಏನೇನೋ ಮಾಡ್ತಾರೆ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ, ಎಲ್ಲ ಫ್ರೆಂಡ್ಸ್ಗೆ ಯೂಟ್ಯೂಬ್ ಚಾನಲ್ಗಳದ್ದು ಲಿಂಕ್ ಅನ್ನ ಕಳಿಸೋದು, ವಾಟ್ಸಪ್ ಗ್ರೂಪ್ ಅಲ್ಲಿ ಲಿಂಕ್ ಹಾಕೋದು, ಫೇಸ್ಬುಕ್ ಅಲ್ಲಿ ಲಿಂಕ್ ಹಾಕೋದು, ನಿಮ್ಮ ಒಂದು ಎಲ್ಲ ಫ್ರೆಂಡ್ಸ್ಗೂ ಲಿಂಕ್ ಕಳಿಸಿ ಕಳಿಸಿ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದು. ಗುರು, ಈ ತರ ಮಾಡಿದ್ರೆ ನಿಮಗೆ ಇವಾಗ ಸಬ್ಸ್ಕ್ರೈಬ್ ಏನೋ ಆಗುತ್ತೆ, ಬಟ್ ಫ್ಯೂಚರ್ ಅಲ್ಲಿ ತೊಂದರೆ ಆಗುತ್ತೆ. ಏನಂತೀರಾ? ಇವಾಗ ನೀವು ಲಿಂಕ್ ಕಳಿಸಿದ್ರಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಒಂದು ಫ್ರೆಂಡ್ಸ್ ಬಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ವಿಡಿಯೋ ಕೂಡ ನೋಡ್ತಾರೆ. ಬಟ್ ಇವಾಗ ನಿಮ್ದು 1000 Subscribers complete ಆಗುತ್ತೆ, ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಅನ್ಕೊಳ್ಳಿ. ಬಟ್ ಮುಂದೆ ಒಂದಿನ ಮಾನಿಟೈಸೇಷನ್ ಆನ್ ಆಗುತ್ತೆ. ಮಾನಿಟೈಸೇಷನ್ ಆನ್ ಆದ್ಮೇಲೆ ನಿಮಗೆ ದುಡ್ಡು ಬರಬೇಕು ಯೂಟ್ಯೂಬ್ ಅಂತ ಅಂದ್ರೆ ನಿಮಗೆ ವ್ಯೂಸ್ ಬರಲೇಬೇಕು. ಇವಾಗ ಯಾರಾದ್ರೂ ನಿಮ್ಮನ್ನ ಒಂದು 100 ಜನ ನೀವು ಲಿಂಕ್ ಕಳಿಸಿ 100 ಜನ ಮಾನಿಟೈಸೇಷನ್ ಆದ್ಮೇಲೆ ಕೂಡ ನೀವು 100 ಜನಕ್ಕೆ ಲಿಂಕ್ ಕಳಿಸಿ 100 ಜನದ ವ್ಯೂಸ್ ಅನ್ನ ತಗೋತಾ ಇದ್ದೀರಾ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ನಿಮ್ಗೆ 100 ಜನಕ್ಕೆ ಒಂದು 10-20 ಪೈಸೆ ಕೂಡ ಬರಲ್ಲ ಗುರು. ಹೌದು ಗುರು, ಅದಕ್ಕೆ ಹೇಳ್ತಾ ಇರೋದು, ನೀವು ಏನೇ ಯೂಟ್ಯೂಬಲ್ಲಿ ಬೆಳಿಬೇಕಂತಂದ್ರೆ ನೀವು ಅವ್ರ ಕಡೆ ಅಂತ ಇವ್ರ ಕಡೆ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ಬಿಟ್ಟು ನೀವು ಬೆಳೆಯೋಕ್ಕಾಗಲ್ಲ. ನಿಮಗೆ ಫ್ಯೂಚರ್ ನೀವು ಅಂದರೆ ಲೈಫ್ ಟೈಮ್ವರೆಗೂ ನೀವು ಇಲ್ಲಿ ಇರಬೇಕು, ಒಂಥರ ಬಿಲ್ಡ್ ಆಗಿ ಇಂಡಿಪೆಂಡೆಂಟ್ ಆಗಿ ನಿಂತ್ಕೋಬೇಕಪ್ಪ ಅಂತಂದರೆ ನೀವು ಲಾಯಲ್ ಆಗಿ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸನ್ನು ಇಲ್ಲಿ ನೀವು ಏನು ಮಾಡಬೇಕಾಗತ್ತೆ, ಕಟ್ಟಬೇಕಾಗತ್ತೆ, ಬಿಲ್ಡ್ ಮಾಡಬೇಕಾಗತ್ತೆ. ಯಾವ ರೀತಿ ಅಂತಂದರೆ ನೀವು ಡೈಲಿ ಏನಿಲ್ಲ, ಡೈಲಿ ವಿಡಿಯೋಸ್ಗಳನ್ನ ಹಾಕಿ ಒಂದು ಒಳ್ಳೆ ಒಂದು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಏನು ಅಂತಂದರೆ, ನಾನು ಮಾಡೇ ಮಾಡ್ತೀನಪ್ಪ, ನಾನು ಇಷ್ಟು ಸಬ್ಸ್ಕ್ರೈಬರ್ಸನ್ನು ಮಾಡ್ತೀನಿ, ಇಷ್ಟು ದಿನದಲ್ಲಿ ಮಾಡ್ತೀನಿ ಅನ್ನೋ ಅಂತ ಒಂದು ನಿಮಗೆ ಟಾರ್ಗೆಟ್ ಇರಬೇಕು. ಏ ಆಗ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ ಅಂತೇಳಿ ಡಿಮೋಟಿವೇಟ್ ಆಗಬಾರ್ದು. ನಿಮಗೆ ಒಂದು ಒಳ್ಳೆ ಟಾರ್ಗೆಟನ್ನು ಇಟ್ಕೊಂಡ್ಬಿಟ್ಟು ಮಾಡಬೇಕು. ಒಳ್ಳೆ ನೀವು ಡೈಲಿ ವಿಡಿಯೋಸ್ ಹಾಕಬೇಕು, ಒಳ್ಳೆ ಒಳ್ಳೆ ಕಂಟೆಂಟ್ ಇರಬೇಕು. ಅದು ಬಿಟ್ಟರೆ ಯೂಟ್ಯೂಬಲ್ಲಿ ಒಳ್ಳೆ ಹ್ಯಾಶ್ಟ್ಯಾಗ್ಸ್ ಅನ್ನ ಯೂಸ್ ಮಾಡಿ. ಇವಾಗ ಆದಷ್ಟು ನೀವು ತಮ್ನೆಲ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ. ಇವಾಗ ತಮ್ನೆಲ್ಲೇ ಜಾಸ್ತಿ ಯೂಟ್ಯೂಬಲ್ಲಿ ಟ್ರೆಂಡ್ ಆಗ್ತಾ ಇರೋದು. ಒಳ್ಳೆ ಎಡಿಟಿಂಗ್ ಗುರು, ಒಳ್ಳೆ ಎಡಿಟಿಂಗ್ ಇರಲಿ, ಒಂದು ಒಳ್ಳೆ ಎಡಿಟಿಂಗ್ ಸ್ಕಿಲ್ ಇದ್ರೆ ನೀವು ತಮ್ನೆಲ್ ಅನ್ನ ಮಸ್ತಾಗಿ ಮಾಡ್ಬೋದು. ಮತ್ತೆ ಇನ್ನೊಂದು ಏನು ಮಿಸ್ಟೇಕ್ ಮಾಡ್ತಾರಪ್ಪ ಅಂದ್ರೆ, ಕೆಲವು ಜನಗಳು ವಿಡಿಯೋದಲ್ಲಿ ಏನೋ ಹೇಳೋದು, ತಮ್ನೆಲ್ದಲ್ಲಿ ಏನೋ ಒಂದು ಹಾಕ್ಬಿಡೋದು. ಈ ತರ ಮಾಡಿದ್ರೆ ನಿಮ್ಗೆ ಇನ್ಸ್ಟಾಗ್ರಾಮ್ ಇದು ಸಾರಿ ಯೂಟ್ಯೂಬ್ ಕಡೆ ಅಂತ ನಿಮಗೆ ಪ್ರಾಬ್ಲಮ್ಗಳಾಗುತ್ತೆ. ನೀವು ಆ ಥರ ಮಾಡಕ್ ಹೋಗ್ಬಾರ್ದು. ವಿಡಿಯೋದಲ್ಲಿ ಏನಿರುತ್ತೆ ತಮ್ನೆಲಲ್ಲಿ ಕೂಡ ಅದೇ ತರ ಇರಬೇಕು. ಈ ತರ ನೀವು ಒಳ್ಳೆ ತಮ್ನೆಲ್ ಕೊಡಿ, ಹ್ಯಾಶ್ಟ್ಯಾಗು ಮತ್ತೆ ಟೈಟಲ್, ಡಿಸ್ಕ್ರಿಪ್ಷನ್ ಇದೆಲ್ಲ ಕರೆಕ್ಟಾಗಿ ಹಾಕಿ ನೀವು ಒಳ್ಳೆ ಒಂದು ಕಂಟೆಂಟ್ ಅನ್ನು ಕೊಟ್ಟರೆ ನೀವು ಯೂಟ್ಯೂಬಲ್ಲಿ 1000 Subscribers, 4000 ಅವರ್ಸ್ ವಾಚ್ ಟೈಮ್ ಅನ್ನ complete ಮಾಡ್ಬೋದು. ಡೈಲಿ ವಿಡಿಯೋಸ್ಗಳನ್ನ ಹಾಕಿ, ಇದು ಬೆಸ್ಟು. ಕೆಲವು ಜನ ಏನು ಮಾಡ್ತಾರಪ್ಪ ಅಂತಂದ್ರೆ, ಯಾರೋ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಡ್ತಾರೆ, ಅವ್ರಿಗೆ ಹೋಗ್ಬಿಟ್ಟು ಅದು ದುಡ್ಡು ಕೊಟ್ಬಿಟ್ಟು ಸಬ್ಸ್ಕ್ರೈಬರ್ಸನ್ನ ವಾಚ್ ಟೈಮರ್ನ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ. ಈ ಥರ ಎಲ್ಲ ಮಾಡಿಬಿಡ್ತಾರೆ. ಆಮೇಲೆ ನಿಮಗೆ ಯೂಟ್ಯೂಬ್ ಇಂದ ನಿಮಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ಗಳಾಗುತ್ತೆ. ಸೊ ಈ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಏನೇ ಮಾಡಿದ್ರು ಕೂಡ ಕರೆಕ್ಟಾಗಿ ಲಾಯಲ್ ಆಗಿ ಮಾಡಿ ಅಂತ ಹೇಳ್ತಾ ಇವತ್ತು ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.